ಧರ್ಮಸೇನ ಅವರು, ಈಗ ನನ್ನ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಎಲ್ಲಾ ಪಕ್ಷಗಳ ಕೂಗು ಇದಾಗಬೇಕಾಗಿತ್ತೇನೋ ಅಂತ. ಗೆದ್ದವರು ಒಂಥರ, ಸೋತವರು ಒಂಥರ ಅಲ್ಲ. ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಧರ್ಮಸೇನ ಕೇಳಿಸ್ಕೊಳ್ಳಿ, ಪ್ರಶ್ನೆ ಪೂರ್ತಿ ಕೇಳಿಸ್ಕೊಳ್ಳಿ. ಧರ್ಮಸೇನ ಅವರೇ, ಪ್ರಶ್ನೆ ಕೇಳಿಸ್ಕೊಳ್ಳಿ. ಎಲ್ಲಾ ಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಚುನಾವಣಾ ಆಯೋಗ ಒಪ್ಕೊಂಡಿದ್ಯಾ? ನೀವು ತಿದ್ದುಪಡಿ ಮಾಡ್ಕೊಂಡ್ಬಿಟ್ರಿ ಇಲ್ಲಿ. ಆಯಿತು, ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡ್ತೀವಿ, ಮಹದೇವಪುರದ್ದು ಎಲ್ಲ ಲಿಸ್ಟ್ಗಳು ನಾವು ಚೆಕ್ ಮಾಡ್ಕೊಂಡ್ಬಿಡ್ತೀವಿ, ಸ್ಥಳೀಯ ಸಂಸ್ಥೆ ಎಲ್ಲ ನಾವು ಆಮೂಲಾಗ್ರವಾಗಿ ಪರಿಶೀಲಿಸ್ತೀವಿ. ಆ ಉತ್ತರ ನಿಮ್ಗೆ ಬಂದಿದ್ಯಾ? ಅದೇ ಮತದಾರರ ಪಟ್ಟಿನೇ, ಅದೇ ಸುಳ್ಳು ಸುಳ್ಳೋ ತಪ್ಪು ತಪ್ಪೋ ಆರೋಪಿಸಿದಂತೆ ವಿಳಾಸಗಳೇ ಅವರವರೇ ಬರ್ತಾರೆ. ಅವ ಬಂದು ಇಲ್ಲಿ ಚಿತ್ರದುರ್ಗದಲ್ಲಿ ಓಟ್ ಹಾಕ್ತಾನೆ, ಇನ್ನೊಬ್ಬ ಬಂದು ಬೆಂಗಳೂರಲ್ಲಿ ಓಟ್ ಹಾಕ್ತಾನೆ, ಅದೇ ಸೇಮ್ ಮನುಷ್ಯ ಇಲ್ಲಿ ಬಂದು ಓಟ್ ಹಾಕ್ತಾನೆ. ಏನ್ ಮಾಡ್ತೀರಾ ಅವಾಗ ನೀವು?
ಸರ್, ಈಗ ಅದ್ರ ಬಗ್ಗೆನೆ ನಮ್ಮ ಕಳೆದ ಬಾರಿ ನೋಡಿ, ನಾನು ಕಳೆದ 6 ವರ್ಷಗಳ ಹಿಂದೆ ನಮ್ಮ ಇದರಲ್ಲಿ ಹೈಕಮಾಂಡ್, ನಮ್ಮ ನಾವೆಲ್ಲ ಟಿವಿ ಮಾಧ್ಯಮಗಳು ಬರ್ತಾ ಇದ್ದಂತ ಸಂದರ್ಭದಲ್ಲಿ ಹೈಕಮಾಂಡ್ ನವರು EVM ಬಗ್ಗೆ ಮಾತಾಡ್ಲೇಬಾರ್ದು ಅಂತ ಹೇಳಿ ನಮ್ಗೆ ಆದೇಶಗಳನ್ನ ಮಾಡ್ಬಿಟ್ರು. ನಾವೆಲ್ಲೂ ಕೂಡ EVM ಬಗ್ಗೆ ನಾವು ಚರ್ಚೆ ಮಾಡ್ಲಿಲ್ಲ ಸರ್. ಅವಾಗ ಬಹಳ ಹೀನಾಯವಾಗಿ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸೋತಿತ್ತು. ತಿರ್ಗಾ ಅದಾದ ನಂತರ ಈಗ 5 ವರ್ಷದ 6 ವರ್ಷದ ಹಿಂದಿನ ಎಲೆಕ್ಷನ್ ನಲ್ಲಿ ಏನು ನಾವು ಆಪಾದನೆಗಳನ್ನ ಮಾಡಿದ್ವಿ, ಇಂತಿಂತ ಕಡೆ ಈ ಬೂತ್ಗಳಲ್ಲಿ ಕಾಂಗ್ರೆಸ್ ಓಟಿದೆ ಅಂತೆಲ್ಲ ಹೇಳಿದ್ಮೇಲೆ election commission ಏನ್ ಮಾಡಿದ್ರು, BLA 1 and BLA 2 ಅಂತ ಹೇಳಿ ನಮಗಳಿಗೆ ರಾಜಕೀಯ ಪಕ್ಷಗಳಿಗೆ ಅವಕಾಶ ಕೊಟ್ರು. ನಾನು ಕೂಡ ಮೈಸೂರು, ಚಾಮರಾಜನಗರ ಜಿಲ್ಲೆಗಳಲ್ಲಿ BLA 2 ಆಗಿ ಅಪಾಯಿಂಟ್ ಮಾಡ್ತಕ್ಕಂತ ಅವಕಾಶ ಕೊಟ್ವಿ. ಅಲ್ಲಿ ಏನಾಗ್ತು, BLA 2 ಗಳನ್ನ ನಾವು ನಮ್ಮ ಪಕ್ಷದವ್ರು ನೇಮಕ ಮಾಡಬೇಕು. ಫಾರಂ ನಂಬರ್ 6 and 7 ಏನ್ ಹೇಳುತ್ತೆ, ನೀವು ಅಡಿಷನ್ ಮಾಡ್ಬೇಕಂದ್ರೆ ಒಂದ್ ಫಾರಂ, ಡಿಲಿಷನ್ ಮಾಡ್ಬೇಕಂದ್ರೆ ಆ BLA 2 ನೇನೆ, ಅಂದ್ರೆ ನಾನ್ ಯಾರನ್ನ ಅಪಾಯಿಂಟ್ ಮಾಡಿರ್ತೀನಿ ಅವ್ರಿಗೆ ಮಾತ್ರ ಅಧಿಕಾರ ಇದೆ ಅಂತ ಹೇಳಿದ್ರು. ಆದ್ರೆ ಯಾವ್ದನ್ನು ಕೂಡ ವ್ಯವಸ್ಥಿತವಾಗಿ ಮಾಡ್ಲಿಲ್ಲ. ಇದನ್ನೆಲ್ಲ ಒಂದು ಲೆಕ್ಕಕ್ಕೆ ತಗೊಳ್ಳಿಲ್ಲ ಸರ್. ಅಲ್ಲಿರ್ತಕ್ಕಂಥ PDOಗಳು ಅಥವಾ ಕಾರ್ಪೊರೇಷನ್ ನಲ್ಲಿ ಇರ್ತಕ್ಕಂಥ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಇವ್ರುಗಳಿಗೆ ಜವಾಬ್ದಾರಿ ಮಾಡಿ ಏನು ನಮ್ಮ ಬೂತ್ಗಳಲ್ಲಿ ಸರ್ಕಾರದಿಂದ ಹಾಕಿರ್ತಾರಲ್ಲ ಬೂತಿನ ಅಧಿಕಾರಿಗಳು, ಅವ್ರ ಜೊತೆನಲ್ಲಿ ರಾಜಕೀಯ ಪಕ್ಷಗಳವರು ಮೀಟಿಂಗ್ ಮಾಡ್ಬೇಕು ಅಂದ್ರೆ ಇವ್ರು ಒಂದು ಮೀಟಿಂಗು ಮಾಡ್ಲಿಲ್ಲ ಸರ್. ಇವರು for your kind information, election commission ಅವರು ಒಂದು ಮೀಟಿಂಗು ಮಾಡಿಲ್ಲ. I am the appointing authority. Mysuru Chamarajanagar ಜಿಲ್ಲೆನಲ್ಲಿ ನಾನು BLA 2 as BLA 2 ನೆಲ್ಲ ಅಪಾಯಿಂಟ್ ಮಾಡಿದೆ ನಾನು. ಯಾವ ಪಕ್ಷದ ಕಾಂಗ್ರೆಸ್ನವ್ರನ್ನೂ ಕರೀಲಿಲ್ಲ, ದಳದವ್ರನ್ನೂ ಕರೀಲಿಲ್ಲ, ಬಿಜೆಪಿ ಅವ್ರನ್ನೂ ಕರೀಲಿಲ್ಲ. ಇದನ್ನೆಲ್ಲ ಇದು ಬಿಜೆಪಿ ಅವ್ರಿಗೆ ಗೊತ್ತಿಲ್ವಾ ಸರ್? ಇದೆಲ್ಲ ನಿಮ್ಮ ಪಕ್ಷದಲ್ಲಿ ನೀವು BLA 2 ಗಳನ್ನ ಅಪಾಯಿಂಟ್ ಮಾಡ್ಕೊಳ್ಳಿಲ್ವಾ election commission ಆದೇಶದ ಮೇಲೆ? ನೀವುಗಳು ಒಂದ್ ಹೇಳ್ತೀನಿ ಸರ್, ಇವತ್ತು ನಾವು ಅದನ್ನ ಪ್ರೂವ್ ಮಾಡಿ ಕೊಡ್ತಾ ಇದೀವಿ, ಎಲ್ಲಾ ಕಡೆನೂ ನಾವು ಮಾಡಿರೋದು ಹೇಳ್ತಾ ಇದೀವಿ. election commission ಅವರು ನೀವು ಕಾಂಗ್ರೆಸ್ ಮೇಲೆ ಈಗ ಕಳಂಗೆ BLA 2 ಗಳೆಲ್ಲ ಅಪಾಯಿಂಟ್ ಮಾಡಿ ಇದ್ರ ಮೇಲೆ ಯಾವುದೇ ತರದ ಗುರುತರದ ಅಪವಾದ ಬರಬಾರ್ದು ಅಂತ ಹೇಳಿ ಮಾಡಿದ್ರಲ್ಲ, ಇವತ್ತ್ಯಾಕೆ ನೀವು ಪ್ರೆಸ್ ಮೀಟ್ಗಳು ಮಾಡ್ತೀರಾ ನಮ್ಮ ಮೇಲೆ, ಕಾಂಗ್ರೆಸ್ ಮೇಲೆ?
ಓಕೆ, ಫೈನ್, ಮಾತಾಡ್ತೀನಿ ಸರ್, ಒಂದು ನಿಮಿಷ ಧರ್ಮಸ್ಥಾನ ಸರ್, ಒಂದೇ ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಧರ್ಮಸ್ಥಾನ ಸರ್, ಕೇಳಿಸ್ಕೊಂಬಿಡಿ.
ನೀವೇನ್ ರಾಜಕೀಯದವರ ನೀವು? ಇವರ ಕೇಳಿ ಸರ್, ಇವರ ಕಸ್ಟೋಡಿಯನ್ ಎಲೆಕ್ಷನ್ ಅನ್ನ ಬಹಳ ಮುಕ್ತವಾಗಿ ಚುನಾವಣೆಗಳು ನಡೆಸೋದು ನೀವು
ಉತ್ಕರ್ಷಿದ್ದಾರೆ. ಉತ್ಕರ್ಷಿಗ ನಮ್ಮ ಪಾಯಿಂಟ್ ಏನು ಅಂದರೆ, ಎಲ್ಲ ಪಕ್ಷಗಳು EVM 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 ಅಂತ ಹೇಳ್ತಾ ಇದ್ದಾಗ ಆಲ್ ಆಫ್ ಅ ಸಡನ್ ಬಂತು. ಅದು BJPಯವರೇ ಮಾತಾಡಿರಲಿ, ಯಾವುದೇ ಗೆದ್ದ ಪಕ್ಷದ ಕಡೆಯಿಂದ ಮಾತಾಡಿರಲಿ, ರೀ ಇವ್ರು ಗೆದ್ದಾಗ EVM ಚೆನ್ನಾಗಿರುತ್ತೆ, ಸೋತಾಗ EVM ಚೆನ್ನಾಗಿರಲ್ಲ ಅಂತ. ಬಟ್ ಎಂಟೈರ್ ನರೇಟಿವ್ ಚೇಂಜ್ ಆಗಿದೆ ಎಲ್ಲಿಗೆ ಅಂದರೆ, ಮಹದೇವಪುರಕ್ಕೆ ಸಂಬಂಧಪಟ್ಟಂತೆ rahul gandhi ಪ್ರೆಸ್ ಮೀಟ್ ಮಾಡಿದಾಗ ನರೇಟಿವ್ ಏನಂದ್ರೆ ಇಷ್ಟೇನೆ, EVM ಅನ್ನೋ ವಿಚಾರದ ಬಗ್ಗೆ ಚರ್ಚೆಯನ್ನು ಮಾಡದೆ ಇಲ್ಲಿ ಮೋಸ ಇರೋದೇ ಮತದಾರರ ಪಟ್ಟಿಯಿಂದ ಶುರುವಾಗ್ತಾ ಇದೆ. ಇದೇ ಮತಪತ್ರ ಬಂತಪ್ಪ ನಾಳೆ ದಿನ, ಮತಪತ್ರ ಸೇಮೆ, ನಾಲ್ಕು ಕಡೆ ಬಂದು ನಾಲ್ಕು ಬೂತಲ್ಲೂ ಒಬ್ಬನೇ ಓಟ್ ಹಾಕಿದ್ರೆ ಏನು ಮಾಡ್ಬೋದು ನಾವು, ಗೊತ್ತಿಲ್ಲ ನಮ್ಗೆ, you don't know. ಅದಕ್ಕೆ ನನಗೆ ಕನ್ವಿನ್ಸ್ ಆಗಿರತಕ್ಕಂಥ ಉತ್ತರ ಬರಬೇಕಲ್ಲ ಉತ್ಕರ್ಷ್.
ಸರ್ ನೋಡಿ, ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಧರ್ಮಸೇನ ಅವ್ರಿಗೆ ಮತ್ತೆ ಸುಭಾಷ್ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಹ್ಮ್ ಹ್ಮ್
ಇವತ್ತು rahul gandhi ಅವರು ಆರೋಪ ಮಾಡ್ಬಿಟ್ಟಿದ್ದಾರೆ, ಬಹಳ ಚರ್ಚೆ ಆಗ್ತಿದೆ ವಿಷಯ ಅಂತ ಹೇಳ್ತಾರೆ. ಸರಿ, ಚರ್ಚೆ ಆಗ್ತಿದೆ. ಆದ್ರೆ ನಾವ್ ಹೇಳ್ತಿರುವಂತದ್ದು, ನೀವು ಸುಮ್ಗೆ ಆರೋಪ ಮಾಡ್ಬಿಟ್ಟು ತಪ್ಪಿಸ್ಕೊಂಡು ಹೋಗ್ಬಿಡುವಂಥದ್ದಲ್ಲ. ಬನ್ನಿ, ಏನಿದೆ ವ್ಯವಸ್ಥಿತವಾಗಿ ಸರಿಯಾದ ಡಾಕ್ಯುಮೆಂಟ್ಸ್ ಕೊಡಿ. ಹಾಗಾದ್ರೆ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಯಾರೋ ಹಾದಿ ಬೀದಿ ಹೋಗೋರೆಲ್ಲ ಸುಮ್ನೆ ಆರೋಪ ಮಾಡ್ಬಿಟ್ರೆ ಅವ್ರೆಲ್ರಿಗೂ ಉತ್ತರ ಕೊಟ್ಕೊಂಡು ಕೂರಕ್ಕಾಗುತ್ತಾ? ಇದನ್ನ ಬಹಳ ಸ್ಪಷ್ಟವಾಗಿ ಸ್ಪಷ್ಟಪಡಿಸ್ಬೇಕು. ಮತ್ತೆ ಈ ಹಿಂದೆ ಆಗಿರ್ತಕ್ಕಂಥ, ಅಲ್ಲ ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಡ್ಯೂಟಿ ರೀ ಕೊಡ್ಬೇಕು. ಏನ್ ನೀವು ಬೇಜವಾಬ್ದಾರಿ ಮಾತಾಡ್ತೀರಾ?
ನೀವು ಮಾತನಾಡ್ಬೇಕಾದ್ರೆ ಗೌರವಯುತವಾಗಿ ಕೇಳಿಸ್ಕೊಂಡಿದೀವಿ.
ಎಲ್ಲ ಪ್ರತಿಯೊಬ್ಬ ಮತದಾರನಿಗೂ ಉತ್ತರ ಕೊಡ್ಬೇಕು, ರಾಜಕೀಯ ಪಾಲಿಟಿಕ್ಸ್ ಅಲ್ಲ.
ನೀವು ಸುಪ್ರೀಂ ಕೋರ್ಟ್ ನ ಆರ್ಡರ್ ಓದ್ಕೊಂಡು ಸುಮ್ನೆ ಬಂದಿಲ್ಲಿ ಹೇಳುವಂತದ್ದಲ್ಲ. Subrahmanyam Swamy versus election commission ಇರ್ಬೋದು, JDU versus election commission ಇರ್ಬೋದು, AIADMK versus election commission ಇರ್ಬೋದು, doctor Dilip Nair versus election commission, ಈ ಅಷ್ಟೂ ಆರ್ಡರ್ಗಳನ್ನು ನೋಡಿ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಒಂದು ತೀರ್ಪನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ, EVM ಅನ್ನುವಂಥದ್ದು ಯೂಸರ್ ಫ್ರೆಂಡ್ಲಿ. ಮತ್ತೆ ಬಹಳ ಸ್ಪಷ್ಟವಾಗಿ ನಿಮಗೆ ಕಾಂಗ್ರೆಸ್ನವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಬ್ಯಾಲೆಟ್ ಪೇಪರ್ ತಂದಿದ್ದೀರಲ್ವಾ, ಹಾಗಾದ್ರೆ ಬ್ಯಾಲೆಟ್ ಪೇಪರ್ ನ ಇತಿಹಾಸ ತೆಗೆದು ನೋಡಿದ್ರೆ ಅತ್ಯಂತ ದೊಡ್ಡ ಚುನಾವಣಾ ಅಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು ನಿಮ್ಮದೇ ಕಾಂಗ್ರೆಸ್ನವರು. ನಿಮ್ಮ ಘನತೆವೆತ್ತ ನಾಯಕರಾದಂತ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ಎಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಹಾಗಾದ್ರೆ ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊನ್ನೆ ಭಾಷಣ ಮಾಡ್ಬೇಕಾದ್ರೆ ಹೇಳಿದ್ರು, 1999ರಲ್ಲಿ ನನ್ನ ಸೋಲಿಸ್ಬಿಟ್ರು ಕೊಪ್ಪಳದ ಲೋಕಸಭಾ ಬೈ ಎಲೆಕ್ಷನ್ ಅಲ್ಲಿ ಅಂತ. ನಿಮ್ಮ ಗೃಹ ಮಂತ್ರಿಗಳೇನ್ ಹೇಳಿದ್ರು ಪರಮೇಶ್ವರ್ ಅವರು, ಆಗೆಲ್ಲ ಹೇಗೆ ವೋಟ್ ಮಾಡ್ತೀವಿ ಅಂತಂದ್ರೆ ಒಬ್ಬರೇ ಕುತ್ಕೊಂಡು ನೂರ್ ನೂರ್ ಜನ ಓದ್ತಾ ಇದ್ರು ಬ್ಯಾಲೆಟ್ ಪೇಪರ್ ಅಲ್ಲಿ ಅಂತ. ಸೊ ಹಾಗಾಗಿ ನೀವು ಸುಮ್ನೆ ಸುಪ್ರೀಂ ಕೋರ್ಟ್ ಆರ್ಡರ್ಗಳನ್ನ ಓದ್ದೆ, ವಿಚಾರಗಳನ್ನ ತಿಳ್ಕೊಳ್ಳದೆ ಸುಳ್ ಸುಳ್ಳು ಮಾಹಿತಿ ಹೇಳುವಂತದ್ದಲ್ಲ. ನೋಡಿ, ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಸುಳ್ ಸುಳ್ಳು ಆರೋಪ ಮಾಡಿ ನೀವು ತಪ್ಪಿಸ್ಕೊಂಡು ಹೊರಡೋಗ್ಬಿಡಂತಲ್ಲ. ನಿಮ್ rahul gandhi ಅವರು ದೊಡ್ಡ ಸಮಾವೇಶ ಮಾಡಿದ್ರು, ಸರಿ ಸಮಾವೇಶ ಮಾಡಿ ಅಲ್ಲೇ ಇದ್ದಂತ 5 ನಿಮಿಷ ದೂರದಲ್ಲಿ ಇದ್ದಂತ ಚುನಾವಣಾ ಆಯೋಗಕ್ಕೆ ಯಾಕೆ ಬಂದು ಅಫಿಡವಿಟ್ ಅನ್ನ ಸೈನ್ ಮಾಡಿ ಡ್ರಾಫ್ಟ್ ಕೊಡ್ಲಿಲ್ಲ?
ಇಲ್ಲಿ ಇಲ್ಲಿ ಉತ್ಕರ್ಷ್ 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 ಮಾತಾಡಿಸ್ತೀನಿ.